ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದ ನಾಯಕರಾದ ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಕೆಂಪರಾಜುರವರು ತಮ್ಮ ಹುಟ್ಟುಹಬ್ಬವನ್ನು ಗೌರಿಬಿದನೂರು ಕ್ಷೇತ್ರದಲ್ಲಿ ಆಚರಿಸಿಕೊಂಡರು ಇವರ ಹುಟ್ಟುಹಬ್ಬದ ಪ್ರಯುಕ್ತ ಉತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಹಾಗೂ ಎರಡು ಸಾವಿರದ ಐನೂರು ಅಂಕವಿಕಲರಿಗೆ ಸಮವಸ್ತ್ರ ವಿತರಣೆ ಮಾಡಿದರು ಹುಟ್ಟು ಹಬ್ಬಕ್ಕೆ ಬಂದಂತಹ ಎಲ್ಲಾ ಕಾರ್ಯಕರ್ತರು ಅಭಿಮಾನಿಗಳು ಹಿತೈಷಿಗಳು ಇವರ ರಾಜಕೀಯ ಜೀವನ ಉತ್ತಮ ಮಟ್ಟಕ್ಕೆ ಸಾಗಲಿ ಮುಂದಿನ ದಿನಗಳಲ್ಲಿ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಲಿ ಎಂದು ಶುಭ ಹಾರೈಸಿದ್ರು ವರದಿ ಶೋಭಾ ಬೆಂಗಳೂರು ಸದಸ್ಯರು ನಂಬರ್ ಒನ್ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕೆಂಪರಾಜಣ್ಣ ಅವರಿಗೆ ಐವತ್ತೊಂದನೇ ಹುಟ್ಟುಹಬ್ಬದ ಹಬ್ಬದ ಶುಭಾಶಯಗಳು ಅವರು ಮುಂದಿನ ಬಾರಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಗೌರಿ ಶಾಸಕರಾಗಿ ಅದನ್ನು ನಾವು ಕಣ್ತುಂಬಿಕೊಳ್ಳೋಣ ಹಾಗೂ ಅವ್ರ ಸಮಾಜ ಸೇವೆ ಯಾವತ್ತೂ ಹೀಗೆ ನಿರಂತರವಾಗಿರಲಿ ಅಂತ ಆರೈಸುತ್ತಿದ್ದೇವೆ ಗೌರಿಬಿದ್ನವರಿಗೆ ಸುಮಾರು ಒಂದು ಎರಡುವ ಸಾವಿರ ಮೂರು ಸಾವಿರ ಜನಕ್ಕೆ ಅಂಗವಿಕಲರಿಗೆ ನಾವು ಇವತ್ತು ಬಟ್ಟೆ ವಿತರಣೆ ಕಾರ್ಯಕ್ರಮ ಮತ್ತು ಸಹಾಯಧನ ಕೊಡೋ ಮುಖಾಂತರ ಮತ್ತು ಕಂಪ್ಯೂಟರ್ ತರಬೇತಿ ಪಡೆದಿರೋವಂಥವರಿಗೆ ಸರ್ಟಿಫಿಕೇಟ್ಗಳು ಕೊಡೋವಂಥದ್ದು ಸುಮಾರು ಜನ ನೈಟು ಬಂದಿರೋ ಇವಾಗಳು ಬಂದಿರೋ ಗೌರಿಬಿದ್ನವರು ಈಗ ಹೋಗಬೇಕು ಅಲ್ಲಿ ಕಾರ್ಯಕ್ರಮ ಹಲವಾರು ಕಾರ್ಯಕ್ರಮ ಅಭಿಮಾನಿಗಳು ಮುಡ್ಕೊಂಡಿದ್ದಾರೆ ಇನ್ನೂ ಹೋಗಲಿಲ್ಲ ನಾನು ಹೋಗೋಕೆ ನೋಡಬೇಕು ಎರಡು ಸಾವಿರದ ಇಪ್ಪತ್ತೆಂಟಿಗೆ ತಾವು ಪಕ್ಷಾತೀತವಾಗಿ ಅಂದರೆ ಸ್ವತಂತ್ರ ಅಭ್ಯರ್ಥಿಯಾಗಿ ಪಕ್ಷದ ನೋಡೋಣ ಇನ್ನೂ ತೀರ್ಮಾನ ಮಾಡಲಿಲ್ಲ ಇನ್ನು ಯಾವುದೂ ನಿರ್ಧಾರ ಆಗಲಿಲ್ಲ ಇಂಡಿಪೆಂಡೆಂಗ್ ಹೋಗ್ಬೇಕಂತ ಏನೋ ರಾಜಕೀಯ ಬೆಳವಣಿಗೆ ಏನಾಗ್ತದೆ ನೋಡ್ಕೊಂಡು ಒಂದು ಆರು ತಿಂಗಳಿಂದ ತೀರ್ಮಾನ ಅಂತ ಈಗ ಸದ್ಯಕ್ಕೆ ಯಾವುದು ಇಲ್ಲ ಸೇವೆ ಮಾಡ್ತಾ ಇದ್ದಾರೆ ಅಷ್ಟೇ ಹೋಗ್ತೀರಿ ಬರ್ತೀರಿ ಏನು ಬೇಕು ಇದ್ದೀರಿ ಪ್ರತಿ ಸೇವೆ ಮಾಡ್ತಾ ಇದ್ರೆ ಸೇವೆ ಮಾಡ್ತಾ ಇದ್ದೀರಿ ಪ್ರತಿ ಭೂತ್ ಮಾಡ್ತೀರಿ ಪ್ರತಿ ಗ್ರಾಮದಲ್ಲೂ ಸಹ ನಮಗೆ ಸಂಘಟನೆ ಕಾರ್ಯಕರ್ತರು ಇದ್ದಾರೆ ಅವ್ರಿಗೆ ಏನು ಕಷ್ಟ ಸುಕ್ಕನ್ನು ಹಾಕೊಂಡು ಹೋಗ್ತಾ ಇದ್ದೀನಿ ಆರು ತಿಂಗಳಿದ್ದಂಗೆ ನೋಡೋಣ ಆಮೇಲೆ ತಿನ್ನೇನು ಎರಡು ತಿಂಗಳಲ್ಲಿ ಸಿ ಎಂ ಬದಲಾವಣೆಗಳು ಅಂತ ಭಾಳಷ್ಟು ಚರ್ಚೆ ನಡೀತಾ ಇದೆ ತಮ್ಮ ಬದಲಾವಣೆ ನಮ್ಮದೇನಿಲ್ಲ ನಮ್ಮ ಆದ ಸಂಬಂಧ ಇಲ್ಲ ಅವರು ದೊಡ್ಡ ದೊಡ್ಡವರು ಬದಲಾವಣೆಗಳನ್ನ ಹಾಕಲಿ ಏನಾನ ಹಾಕ್ಕೊಂಡ್ಲಿ ನಮಗೇನು ಗ್ರಾಮಗಳಿಗೆ ಜನರಿಗೆ ಒಂದು ಒಳ್ಳೆ ಕೆಲಸ ಕಾರ್ಯಗಳು ಮಾಡಿಕೊಟ್ರೆ ಸಾಕು ಮಾಡಬೇಕಾಗಿರೋಷ್ಟು ಅಷ್ಟು ಬೇಜಾನಾಗದು ಮಾಡಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ನಾನು ಇವತ್ತು ನನ್ನ ಜನ್ಮದಿನ ನಮ್ಮ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವರ್ಷ ವರ್ಷ ಆಚರಣೆ ಮಾಡ್ಕೊಂಡಂಗೆ ಇವತ್ತು ನಾವು ಆಚರಣೆ ಮಾಡ್ಕೊಂಡಿದಿರಿ ವರ್ಷ ವರ್ಷ ಬಂದಂಗೆ ನನ್ನೆಲ್ಲ ನನ್ನ ಪಂಚಾಯತಿ ಆಳ್ಳ್ಳಿ ಪಂಚಾಯತಿ ಇವರು ಇರ್ಬೋದು ನಮ್ಮೂರು ಮುಖಂಡರು ಇರ್ಬೋದು ನಮ್ಮ ಉಂಡೂರು ಪಂಚಾಯತಿ ಮುಖಂಡರುಗಳಿರ್ಬೋದು ಅನೇಕ ನನ್ನ ಅಭಿಮಾನಿಗಳು ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಬಂದು ನನಗೆ ವರ್ಷ ವಶವಶನೂ ಆರೈಸ್ತಾರೆ ಅವ್ರಿಗೂ ದೇವರು ಆಯಿಸುವ ಆರೋಗ್ಯ ಐಶ್ವರ್ಯ ಕೊಡಲಿ ಅವ್ರಿಗೆ ಅಂತ ನಾನು ಪ್ರಾರ್ಥನೆ ಮಾಡಿದ್ದೀನಿ ದೇವ್ರ ಹತ್ರ ಆಗಲಿ ಅಂತ ನಾನು ಕೇಳ್ಕೊತೀನಿ ಇದೇ ರೀತಿ ನಮಗೆ ಒಂದು ಸೇವೆ ಮಾಡುವ ಶಕ್ತಿ ಹುಟ್ಟುಹಬ್ಬದ ನೆಪದಲ್ಲಿ ಒಂದು ಸೇವೆ ಮಾಡುವಂಥ ಶಕ್ತಿ ದೇವ್ರ ಸೇವೆ ದೇವ್ರ ಸೇವೆ ಮತ್ತು ಜನರ ಸೇವೆ ಮಾಡೋ ಶಕ್ತಿ ಆ ಕುಳ್ಳಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ ಈ ಸಂದರ್ಭದಲ್ಲಿ ಒಳ್ಳೆಯ ಮಳೆ ಬೆಳೆ ಆಗಲಿ ದನ ಕರುಗಳಿಗೆ ಒಳ್ಳೆಯ ಮೇವಾಗಲಿ ನೀರು ಸಿಗಲಿ ಪಾಣಿ ಪಕ್ಷಿಗಳಿಗೆ ನೀರು ಸಿಗಲಿ ಒಂದು ಮಳೆ ಆಗಲಿ ಅಂತ ಹೇಳ್ತಾ ಯಾಕಂದರೆ ನಾಲ್ಕೈದು ವರ್ಷ ನಾವು ಕೋವಿಡ್ನಿಂದ ಮುಕ್ತವಾಗಿದ್ದೀರಿ ಇವಾಗ ಆರೋಗ್ಯವಾಗಿದ್ದೀರಿ ಎಲ್ಲರೂ ಕ್ಷೇಮವಾಗಿದ್ದಾರೆ ಚೆನ್ನಾಗಿದೆ ಇದೇ ರೀತಿ ದೇವರು ಭಗವಂತ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಏನೆಲ್ಲ ಕಾರ್ಯಕ್ರಮ